ಸ್ವಾಮಿ ನಮಸ್ಕಾರ.
ನಮಸ್ತೆ.
ಇಲ್ಲಿ ಹರಕೆ ಚೀಟಿ ಅಂತ ಒಂದಿದೆ. ಹರಕೆ ಚೀಟಿ ನಾವು ಹೇಗೆ ತರಿಸ್ಕೋಬೇಕು ಮತ್ತು ಅದನ್ನು ನಾವು ನಿಮಗೆ ಯಾವ ರೀತಿ ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿ ಸ್ವಾಮಿ.
ಖಂಡಿತ. ನೋಡಿ, ಹರಕೆ ಚೀಟಿ ತರಿಸ್ಕೋಬೇಕಾದ್ರೆ ಒಂದು ಅವರ ವಾಟ್ಸಪ್ ನಂಬರಿಂದ ನಮ್ಮ ದೇವಸ್ಥಾನದ ವಾಟ್ಸಪ್ ನಂಬರ್ಗೆ ಒಂದು ಸೂರ್ಯಾಂಜನೇಯ ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಸಾಕು, ಅವರಿಗೆ ಎಲ್ಲ ಡೀಟೇಲ್ಸ್ ಹೋಗುತ್ತೆ. ಅಂದರೆ ಏನೇನು ನಾವು ಕಳಿಸ್ತಿರ್ತೀವಿ ಅಂತಕ್ಕಂಥ ಒಂದು ಲಿಸ್ಟನ್ನು ಡೀಟೇಲ್ಸ್ ಹೋಗುತ್ತೆ. ಆ ಡೀಟೇಲ್ಸ್ ಹೋದಾದಮೇಲೆ ಅವರು ಆ ಒಂದು ಫೋನ್ಪೇಯನ್ನು ಮಾಡಿಬಿಟ್ಟು ಮತ್ತು ಅವರ ಅಡ್ರೆಸ್ಸನ್ನು ಹಾಕಬೇಕಷ್ಟೇ. ಎಷ್ಟೋ ಜನ ಗೊತ್ತಿಲ್ದಲ್ಲ, ನಿಮ್ಮ ಅಡ್ರೆಸ್ ಹಾಕ್ರಿ, ನಿಮ್ಮ ಅಡ್ರೆಸ್ ಹಾಕ್ರಿ ಅಂತಿರ್ತಾರೆ. ನಮ್ಮ ಅಡ್ರೆಸ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದರೆ ಅವರ ಅಡ್ರೆಸ್ ಹಾಕಿದರೆ ಅವರ ಅಡ್ರೆಸ್ಗೆ ನಾವೇನು ಮಾಡ್ತೀವಿ ಅಂತಂದರೆ ಈ ಪೋಸ್ಟ್ ಮುಖಾಂತರ, ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಕಳಿಸ್ಕೊಡ್ತೀವಿ. ಇದು ನಮ್ಮ ಅಡ್ರೆಸ್ಸನ್ನು ಎಲ್ಲೂ ಬರೆಯೋಂಗಿಲ್ಲ ಅವರು. ನಮ್ಮ ಅಡ್ರೆಸ್ ನಾವಿಲ್ಲೇ ಫ್ರಮ್ ಅಡ್ರೆಸ್ಸಲ್ಲಿ ಬರೆದಿರ್ತೀವಿ. ಮತ್ತು ನಮ್ಮ ಇದರೊಳಗಡೆ ಈ ಹರಕೆ ಚೀಟಿ ಒಳಗಡೆ ನೋಡಿ, ಈ ಒಂದು ಏನು ಇದು ಇದೆ, ಇದ್ರೊಳಗಡೆ ಏನು ಮಾಡ್ತೀವಿ ನಾವು ಅಂತಂದರೆ ಇದ್ರೊಳಗಡೆ ಕೇಸರಿ ವಸ್ತ್ರವನ್ನು ಇಟ್ಟಿರ್ತೀವಿ, ಈ ಥರ ಒಂದು ವಸ್ತ್ರವನ್ನು ಇಡ್ತೀವಿ, ಟವಲನ್ನು ಇಡ್ತೀವಿ. ಮತ್ತು ಅದೇ ರೀತಿಯಲ್ಲಿ ಇದರೊಳಗಡೆ ಹರಕೆ ಚೀಟಿ ಇದೆ, ಹರಕೆ ಚೀಟಿ ಇದೆ, ಮತ್ತು ಅರ್ಚನೆ ಚೀಟಿ ಕೂಡ ಇದೆ ಇದರಲ್ಲಿ. ಅಂದರೆ ಇದರಲ್ಲಿ ಎರಡು ಚೀಟಿಗಳಿದೆ. ಇದು ನಾವು ಅವರು ಕಳಿಸಿದ ಒಂದು 3 ದಿನದಲ್ಲಿ ಅವ್ರಿಗೆ ಸಾಮಾನ್ಯವಾಗಿ ತಲುಪುತ್ತೆ. ಏನು ಅಡ್ರೆಸ್ ಹಾಕ್ಬಿಟ್ಟು ಅವ್ರು ಫೋನ್ಪೇ ಮಾಡಿರ್ತಾರೆ, ಫೋನ್ಪೇ ಮಾಡಿದ 3 ದಿನದಲ್ಲಿ ತಲುಪುತ್ತೆ. ಅಂದರೆ ರಜೆಗಳಿದ್ದರೆ ಮಾತ್ರ ಲೇಟ್ ಆಗುತ್ತೆ. ಅಂದರೆ ಒಂದು ವಾರ ಆದರೂ ತಲುಪಲಿಲ್ಲ ಅವ್ರಿಗೆ ಅಂತಂದರೆ ಮತ್ತೆ ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬೇಕಷ್ಟೇ. ಅವ್ರು ಮತ್ತೆ ಫೋನ್ ಏನು ಮಾಡೋ ಅವಶ್ಯಕತೆ ಇರಲ್ಲ. ಫೋನ್ ಮಾಡಲೇಬೇಕು ಅಂತಂದರೆ ರಾತ್ರಿ ವೇಳೆ ಮಾತ್ರ ಕಾಲ್ ಮಾಡಬೇಕು. ರಾತ್ರಿ 8ರಿಂದ 10 ಒಳಗಡೆ ಮಾತ್ರ ಕಾಲ್ ಮಾಡಬೇಕು. ಯಾಕಂದರೆ ಹಗಲತ್ನಾಗ ನಾವು ಪೂಜೆ ಮಾಡ್ತಿರ್ತೀವಿ, ಹಾಗಾಗಿ ಹಗಲತ್ನಾಗ ಫೋನ್ ರಿಸೀವ್ ಮಾಡೋದಿಲ್ಲ ನಾವು. ಹಾಗಾಗಿ ಹಗಲತ್ನಾಗ ಯಾವುದೇ ಫೋನ್ ಬಂದರೂ ಕೂಡ ಜಾಸ್ತಿ ಹೊತ್ತು ಮಾತಾಡೋದಿಲ್ಲ, ಬೇಗ ಕಾಲ್ ಕಟ್ ಮಾಡ್ತಿರ್ತೀವಿ. ಬೇಗ ಕಾಲನ್ನು ಇನ್ನೊಂದು ಕಾಲ್ಗಳು ಬರ್ತಾ ಇರ್ತವೆ, ಹಾಗಾಗಿ ಕಾಲುಗಳು ಎತ್ಕೊಂಡಾಗ ಕಾಲು ಹೋಲ್ಡಲ್ಲಿ ತೋರಿಸ್ತಾ ಇರ್ತದೆ. ನೋಡಿ, ಈ ಹರಕೆ ಚೀಟಿ ಬಂದಾದಮೇಲೆ ಈ ಹರಕೆ ಚೀಟಿನ ಏನು ಈ ಕವರ್ನಲ್ಲಿ ನಾವು ಇಟ್ಟಿರ್ತೀವಿ, ಈ ಕವರ್ ಇದು ಅರ್ಚನೆ ಚೀಟಿ. ಇದು ಈ ಅರ್ಚನೆ ಚೀಟಿನಲ್ಲಿ ಅವರ ಹೆಸರು, ನಕ್ಷತ್ರ, ಗೋತ್ರ, ರಾಶಿ ಇದನ್ನೆಲ್ಲ ಬರೆದ್ಬಿಟ್ಟು ಕಳಿಸಿದ್ರೆ ನಮಗೇನು ತಲುಪುತ್ತೆ ಅರ್ಚನೆ, ಇದು ಹರಕೆ ಚೀಟಿ ಮತ್ತು ಅರ್ಚನೆ ಚೀಟಿ. ಆವಾಗ ನಾವಿಲ್ಲಿ ಅರ್ಚನೆ ಮಾಡ್ತಿರ್ತೀವಿ. ಈ ಒಂದು ಹರಕೆ ಚೀಟಿಯನ್ನು ಇದು ನೋಡಿ, ಈ ಥರ ನಾವು ಫೋಲ್ಡ್ ಮಾಡಿರ್ತೀವಿ. ಇದೇನಾಗಿರುತ್ತೆ ಅಂತಂದರೆ ಇದು ಇರೋದನ್ನು ನೋಡಿರಿ, ಈ ಥರ ಏನು ಮಾಡಿರ್ತೀವಿ ಅಂತಂದರೆ ಈಗ ಈಗಿರುತ್ತೆ ಅದು, ಹೀಗಿರೋದನ್ನು ಇಲ್ಲಿ ಬರೀಬೇಕು. ಇಲ್ಲಿ 48 ಸಲ ಸ್ವಾಮಿ ಹೆಸರನ್ನು ಬರೀಬೇಕು. 48 ಸಲ ಇಲ್ಲಿ ಡೇಟ್ ಹಾಕೋಬೇಕು. ಓಂ ಶ್ರೀ ಸೂರ್ಯಾಂಜನೇಯ ನಮಃ ಅಂತ ಬಿಟ್ಟು ಅಂತೇಳಿ 48 ಸಲ ಸ್ವಾಮಿ ಹೆಸರನ್ನು ಬರೀಬೇಕು. ಇಲ್ಲಿ ಹೆಸರು, ಗೋತ್ರ, ನಕ್ಷತ್ರ, ರಾಶಿ ಹಾಕಬೇಕು. ಒಂದು ಹರಕೆಯನ್ನು ಹಾಕಬೇಕು ಅವರು. ಒಂದು ಹರಕೆಯನ್ನು ಬರೆದಾದ ಮೇಲೆ ಇಲ್ಲಿ ಹರಕೆಯನ್ನು ಯಾವ ರೀತಿ ತೀರಿಸೋದು ಅಂತ ಬಿಟ್ಟು ಅಂತೇಳಿ ಇದೆ. ಹರಕೆ ಅದು ಅಂದರೆ ಕೆಲಸ ಆದಮೇಲೆ ಅದು ಹರಕೆಗೆ ಟಿಕ್ ಮಾರ್ಕ್ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ಅವ್ರು ಏನು ಮಾಡಬೇಕು ಅಂತಂದರೆ ಅವರ ಇಚ್ಛಾನುಸಾರ, ಶಕ್ತ್ಯಾನುಸಾರ ಇದರೊಳಗಡೆ ದಕ್ಷಿಣೆ ಎಷ್ಟು ಬೇಕಾದ್ರೂ ಇಟ್ಕೋಬೋದು. ಅವರ ದಕ್ಷಿಣೆ ಇಟ್ಬಿಟ್ಟು ನೋಡಿ, ಈ ಥರ ನಾವು 3 ಫೋಲ್ಡ್ ಮಾಡ್ಕೋಬೇಕು. ಇದ್ರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಏನು ಮಾಡಬೇಕು ಅಂದರೆ ನೋಡಿ, ಇದನ್ನು ನಾವು ಒಂದ್ರೊಳಗಡೆ ಒಂದು ಸೇರಿಸ್ಬೇಕು. ಇದ್ರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಈ ಥರ ಒಂದ್ರೊಳಗಡೆ ಒಂದು ಸೇರಿಸ್ಬೇಕು. ನಾವು ಮಡ್ಚಿರ್ತೀವಿ, ಆಲ್ರೆಡಿ ಮಡ್ಚಿ ಕಳಿಸಿರ್ತೀವಿ. ಇದನ್ನು ಇದ್ರೊಳಗಡೆ ಇಡಬೇಕು ಅವರು. ಇದ್ರೊಳಗಡೆ ಹರಕೆ ಚೀಟಿ ಏನು ಅರ್ಚನೆ ಚೀಟಿ ಇದೆ, ಹರಕೆ ಚೀಟಿಯನ್ನು ಅರ್ಚನೆ ಚೀಟಿ ಒಳಗಡೆ ಇಟ್ಬಿಟ್ಟು ಏನು ಮಾಡಬೇಕು ಅಂದರೆ ನಾವು ಕಳಿಸಿರೋ ಕವರ್ನಲ್ಲೇ ಕಳಿಸ್ಬೇಕು ಅವರು.
ಮತ್ತೆ ವಾಪಸ್ ಅದರಲ್ಲೇ
ವಾಪಸ್ ಇದ್ರೊಳಗಡೆ ಕಳಿಸ್ಬೇಕು. ಇದು ರಿಜಿಸ್ಟರ್ ಪೋಸ್ಟ್ ಮಾಡಬೇಕು.
ಹಾಂ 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 ಹಾಂ
ಯಾವುದೇ ಕೊರಿಯರ್ ಮಾಡಿದರೆ ನಾವು ಕೊರಿಯರ್ ರಿಸೀವ್ ಮಾಡೋದಿಲ್ಲ.
ಹ್ಞೂ
ಯಾಕೆಂದರೆ ಕೊರಿಯರ್ ನಮಗೆ ರಿಸೀವ್ ಮಾಡಬೇಕು ಅಂದರೆ 30 ಕಿಲೋಮೀಟರ್ ದೂರ ಹೋಗ್ಬೇಕು ನಾವು.
ಹಾಂ ಹಾಂ ಹಾಂ
ಹೀಗಾಗಿ ಇದನ್ನು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಪೋಸ್ಟ್ ಆಫೀಸ್ನಲ್ಲಿ ರಿಜಿಸ್ಟರ್ ಪೋಸ್ಟೇ ಮಾಡಬೇಕು.
ಹಾಂ
ನೋಡಿ, ಇದನ್ನು ಈ ಕವರ್ನಲ್ಲಿ ಈ ಥರ ಇಟ್ಟು ಕಳಿಸಿರ್ತೀವಿ. ನಮ್ಮ ಅಡ್ರೆಸ್ ಕೂಡ ಅವ್ರು ಬರೆಯೋಂಗಿಲ್ಲ. ನಮ್ಮ ಅಡ್ರೆಸ್ಸು ಟು ಅಡ್ರೆಸ್ ಇಲ್ಲಿ ಇದೆ, ಆಲ್ರೆಡಿ ಟು ಅಡ್ರೆಸ್ ನಮ್ಮದಿದೆ.
ಹಾಂ ಹ್ಞೂ
ಅವ್ರ ಅಡ್ರೆಸ್ಸನ್ನು ಮಾತ್ರ ಬರೀಬೇಕು. ಅವ್ರ ಫ್ರಮ್ ಅಡ್ರೆಸ್ಸು ಮತ್ತು ಅವರ ಮೊಬೈಲ್ ನಂಬರ್ನ, ವಾಟ್ಸಪ್ ನಂಬರ್ನ ಮಾತ್ರ ಹಾಕಬೇಕು.
ಹ್ಞೂ ಹ್ಞೂ
ನಮ್ಗೆ ಯಾವಾಗಲೇ ಕಾಲ್ ಮಾಡಬೇಕಾದ್ರೂ ಕೂಡ ಅವ್ರ ವಾಟ್ಸಪ್ ನಂಬರಿಂದಲೇ ಕಾಲ್ ಮಾಡಬೇಕು. ನಾವು ವಾಟ್ಸಪ್ ನಂಬರ್ ಬಿಟ್ಟು ಬೇರೆ ನಂಬರ್ಗಳನ್ನ ಅವ್ರಿಗೆ ಮೆನ್ಷನ್ ಮಾಡೋದಿಲ್ಲ.
ಹ್ಞೂ ಹ್ಞೂ
ನಾವು ಅವರ ಟು ಅಡ್ರೆಸ್ಸಲ್ಲೂ ಅಷ್ಟೇ, ಈಗ ಅವರ ಏನು ಟು ಅಡ್ರೆಸ್ ಬರೀತಿರ್ತೀವಿ, ಇದರಲ್ಲಿ ಬೇರೆ ನಂಬರ್ನ ಮೆನ್ಷನ್ ಮಾಡೋದಿಲ್ಲ ನಾವು. ನಾವು ಯಾವಾಗಲೂ ಮೆನ್ಷನ್ ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ ಅಂತಂದರೆ ಅವರ ವಾಟ್ಸಪ್ ನಂಬರ್ ಏನು ಬಂದಿರ್ತದೆ ಅದರಲ್ಲೇ ಮಾತ್ರ ಮೆನ್ಷನ್ ಮಾಡ್ತಿರ್ತೀವಿ.
ಹ್ಞೂ
ಇನ್ನೂ ಒಂದೇನಂತಂದರೆ ಈ ಕೇಸರಿ ವಸ್ತ್ರವನ್ನು ಏನು ಮಾಡಬೇಕು ಅಂತ ಕೇಳ್ತಿರ್ತಾರೆ. ಈ ಥರ ನೋಡಿ, ಕೇಸರಿ ವಸ್ತ್ರವನ್ನು ಸದಾ ಕಾಲ ಈ ರೀತಿ ಹಾಕ್ಕೋಬೇಕು.
ಹ್ಞೂ ಹ್ಞೂ
ಯಾವಾಗಾದರೂ ಕೆಲಸಕ್ಕೆ ಹೋಗೋಂಥವ್ರು ಅಥವಾ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಆ ಟೈಮ್ನಲ್ಲಿ ಮಾತ್ರನ ಈ ಕೇಸರಿ ವಸ್ತ್ರ ತೆಗೆದಿಟ್ಬಿಟ್ಟು ಮಲಗಬೇಕು. ಅಂದರೆ ಈ ಕೇಸರಿ ವಸ್ತ್ರವನ್ನು ಧರಿಸೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ, ಅಂದರೆ ಋಣಾತ್ಮಕ ಶಕ್ತಿ ಹೋಗುತ್ತೆ, ಕಣ್ಣು ದೃಷ್ಟಿಗಳು ತಗಲೋದಿಲ್ಲ, ಅಂದರೆ ಮಾಟ ಮಂತ್ರ ತಗಲೋದಿಲ್ಲ, ಕಣ್ಣು ದೃಷ್ಟಿ ತಗಲೋದಿಲ್ಲ. ಆಂಜನೇಯನ ಸ್ಮರಣೆ ಮಾಡೋದ್ರಿಂದ, ಹನುಮಾನ್ ಚಾಲೀಸ ಓದೋದ್ರಿಂದ ಆ ರೀತಿ ಅನುಕೂಲಗಳು ಸಿಗುತ್ತೆ. ಅಂದರೆ ನಮ್ಗೆ ಎಷ್ಟೋ ಸಲ ನಾವು ಕೇಳಿರ್ತೀವಿ, ಕಲ್ಲೇಟು ತಡ್ಕೋಬೋದು, ಕಣ್ಣೇಟು ತಡೆಯೋಕ್ಕಾಗಲ್ಲ ಅಂತ ಬಿಟ್ಟು ಅಂತೇಳಿ.
ಹ್ಞೂ ಹ್ಞೂ
ಆ ಕಣ್ಣು ದೃಷ್ಟಿಗಳನ್ನು ನಾವು ತಡೆಯಬೇಕು ಅಂದರೆ ಸದಾಕಾಲ ನಾವು ಒಂದು ಕೇಸರಿ ವಸ್ತ್ರವನ್ನು ಧರಿಸ್ತಕ್ಕಂಥ ಅಭ್ಯಾಸವನ್ನು ಬೆಳೆಸ್ಕೋಬೇಕು. ಇದಾದ ಮೇಲೆ ಏನಾಗುತ್ತೆ ಅಂತಂದರೆ ನೋಡಿ, ಈ ಥರ ಒಂದು ಸ್ಟಿಕ್ಕರ್ ಇರುತ್ತೆ ನಮ್ಮಲ್ಲಿ. ಈ ಸ್ಟಿಕ್ಕರ್ಗಳನ್ನ ಇದಕ್ಕೆ ಕಳಿಸಿರ್ತೀವಿ, ಕಾರ್ಡ್ ಕಳಿಸಿರ್ತೀವಿ, ಒಂದು ವಿಸಿಟಿಂಗ್ ಕಾರ್ಡ್ ಕಳಿಸಿರ್ತೀವಿ.
ಹ್ಞೂ
ಈ ಕಾರ್ಡನ್ನು ಎನಿ ಟೈಮ್ ಅವ್ರ ಜೋಬಲ್ಲಿ ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೋಬೇಕು.
ಹ್ಞೂ
ಇದಾದಮೇಲೆ ಒಂದು ಸ್ಟಿಕ್ಕರ್ ಕಳಿಸಿರ್ತೀವಿ, ಸ್ಟಿಕ್ಕರ್ಗಳನ್ನ ಕಳಿಸಿರ್ತೀವಿ. ಈ ಸ್ಟಿಕ್ಕರ್ಗಳನ್ನು ಏನು ಮಾಡಬೇಕು ಅಂತಂದರೆ ಅವರು ಯಾವುದಾದ್ರೂ ವೆಹಿಕಲ್ ಇದ್ದರೆ, ಓನ್ ವೆಹಿಕಲ್ ಇದ್ದರೆ ಓನ್ ವೆಹಿಕಲಿಗೆ ಬೇಕಾದ್ರೆ ಅಂಟಿಸ್ಕೋಬೋದು, ಅಥವಾ ಅವರು ಮನೆಗಳಲ್ಲಿ ಬೀರುಗಳು, ಗೋಡೆಗಳು ಸ್ಮೂತ್ ಇರೋ ಜಾಗಕ್ಕೆ ಎಲ್ಲ ಕಡೆ ಅಂಟುತ್ತಿದ್ದು ಅಲ್ಲಿ ಅಂಟಿಸ್ಕೋಬೋದು.
ಹ್ಞೂ
ಇದಾದ ಮೇಲೆ ಇಲ್ಲಿ ಒಂದು ಕೇಸರಿ ದಾರವನ್ನು ಕೂಡ ಕೊಟ್ಟಿರ್ತೀವಿ. ಈ ದಾರವನ್ನು ಬಲಗೈಗೆ ಕಟ್ಕೋಬೇಕು. ಇದನ್ನು ಬಲಗೈ ಕಟ್ಕೋಬೇಕು, ಈ ದಾರವನ್ನು ಬಲಗೈ ಕಟ್ಕೋಬೇಕು, ಈ ಕೇಸರಿ ದಾರವನ್ನು.
ಹ್ಞೂ
ಮತ್ತು ಅದೇ ರೀತಿಯಲ್ಲಿ ಸಿಂಧೂರ ಇರುತ್ತೆ.
ಸರಿ.
ಈ ಸಿಂಧೂರವನ್ನು ಇಲ್ಲಿ ಏನು ಸಿಂಧೂರವನ್ನು ನಾವು ಕಳಿಸಿರ್ತೀವಿ, ಈ ಸಿಂಧೂರವನ್ನು ಡೈಲಿ ಹಣೆಗೆ ಬೆಳಗ್ಗೆ ಹೊತ್ತು, ಅಂದರೆ ಬೆಳಗಿನ ಜಾವನೇ ಸ್ನಾನ ಮಾಡಬೇಕು. ಮತ್ತು ಏನು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡ್ತಿರ್ತಾರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಇದ್ದಿರ್ತಾರೆ, ಅವಾಗ ಸ್ನಾನ ಮಾಡಿಬಿಟ್ಟು ಡೈಲಿ ಸೂರ್ಯ ನಮಸ್ಕಾರ ಮಾಡಬೇಕು. ಇದಾದ ಮೇಲೆ ಏನು ಆದಿತ್ಯ ಹೃದಯ ಅಂತ ಬಿಟ್ಟು ಅಂತೇಳಿ ಪುಸ್ತಕ ಇದೆ. ಈ ಆದಿತ್ಯ ಹೃದಯ ಪುಸ್ತಕದಲ್ಲಿ ನಿಮಗೆ ಆದಿತ್ಯ ಹೃದಯ ಅಂತ ಬಿಟ್ಟು ಅಂತೇಳಿ ಈ ಪುಸ್ತಕದಲ್ಲಿ 12ನೇ ಪೇಜಿಂದ ಇದೆ.
ಹ್ಞೂ
ಈ ಪುಸ್ತಕದಲ್ಲಿ ಅದರಲ್ಲಿ ಆದಿತ್ಯ ಹೃದಯ ಅಂತ ಇದೆ.
ಹ್ಞೂ
ಈ 1 2 ಅಂತ ಬಿಟ್ಟು ಅಂತೇಳಿ ಇದಿದೆ. ನಿಮಗೆ ನೋಡಿ, ಹನುಮಾನ್ ಚಾಲೀಸ ಅಂತ ಯಾರು ಪಠಣ ಮಾಡ್ತಿರ್ತಾರೆ, ನಾನು ಎಷ್ಟೋ ಜನ ಕೇಳ್ತಿರ್ತೀನಿ, ಹನುಮಾನ್ ಚಾಲೀಸ ಪಠಣ ಮಾಡ್ತೀರ ಅಂದರೆ ಎಲ್ಲರೂ ಪಠಣ ಮಾಡ್ತೀವಿ ಅಂತಿರ್ತಾರೆ.
ಹ್ಞೂ
ಆದರೆ ಎಷ್ಟಿದೆ ಅಂದರೆ ಗೊತ್ತಿಲ್ಲ ಅಂತಾರೆ. ಯಾಕೆ ಚಾಲೀಸ್ ಅಂದರೆ 40, ಹನುಮಾನ್ ಚಾಲೀಸ ಇರೋದು 40 ಇರೋದು.
ಹ್ಞೂ ಹ್ಞೂ
ಇದು ಬಂದು ಇನ್ನೂ 9 ಕಡಿಮೆ ಇದೆ. ಅಂದರೆ ಇದೆಲ್ಲ ಸೇರಿಸಿದ್ರು ಕೂಡ 31 ಇದೆ. ಆದಿತ್ಯ ಹೃದಯ ಇರೋದು 30. ಅಂದರೆ ಈ 31 ಏನಿದೆ ಇದನ್ನು ಡೈಲಿ ಒಂದೊಂದನ್ನು ಒಂದೊಂದು ಸ್ಟ್ಯಾಂಜವನ್ನು ನಾವೇನು ಮಾಡಬೇಕು ಅಂದರೆ ಬೆಳಗ್ಗೆ 3 ಸಲ ಬರಿಬೇಕು, ಮಧ್ಯಾಹ್ನ 6 ಸಲ, ರಾತ್ರಿಗೆ 9 ಸಲ ಬರಿಬೇಕು. ಅಂದರೆ ಡೈಲಿ ಒಂದು ಪೇಜನ್ನು ಬರಿಬೇಕು.
ಅಂದರೆ ನಾವು 18 ಲೈನನ್ನು 18 ಸಲ ಬರೀಬೇಕು. ಅಂದರೆ ಈಗ ಯಾರೋ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಮಧ್ಯಾಹ್ನ ಕೆಲಸಕ್ಕೆ ಹೋಗ್ತಾರೆ ಅಂದರೆ ರಾತ್ರಿಗೆ ಬಂದೇ 9 ಸಲ 9 ಸಲ ಮತ್ತು 6 ಸಲ ಅದನ್ನು ಏನು ಬ್ಯಾಲೆನ್ಸ್ ಇರುತ್ತೋ ಅದನ್ನು ಬರೀಬೇಕು. ಇದನ್ನು ಬರ್ಕೊಂಡು ಆದಮೇಲೆ ಏನು ಬರ್ಕೊಂಡಿರುತ್ತೆ ಬರೀತಾರೆ. ಇದನ್ನು ಡೈಲಿ ಎಲ್ಲಿ ಕೂತ್ಕೊತಾರೆ, ಎಲ್ಲಿ ನಿಂತ್ಕೊತಾರೆ, ಅದನ್ನು ಆವಾಗ ಅವ್ರು ಏನು ಮಾಡ್ತಾ ಇರಬೇಕು ಅಂತಂದರೆ ಅದನ್ನು ಹೇಳ್ಕೊಳ್ತಾ ಇರಬೇಕು. ಈಗ ನೋಡಿ, ಮೊದಲನೇ ದಿನ ತಥೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಜಾಗೃತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ. ಇದೇನು ಮಾಡಬೇಕು ಅಂತಂದರೆ ಒಂದು ದಿನಕ್ಕೆ ಅದು ಅವ್ರಿಗೆ ಬಾಯಿಗೆ ಬರಬೇಕದು. ಎರಡನೇ ದಿನ ಎರಡನೇದು ಬರಬೇಕು. ದೈವತೈಶ್ಚ ಸಮಾಗಮ್ಯ ದೃಷ್ಟುಮಾಭ್ಯಾಗತೋರಣಂ ಉಪಗಮ್ಯ ಬ್ರವಿದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿಹಿ. ಈ ರೀತಿ ಪ್ರತಿದಿನ ಒಂದೊಂದನ್ನು ಬಾಯ್ಪಾಠ ಮಾಡ್ಕೋಬೇಕು. ನಿಮಗೆ ಯಾರಿಗೆ ಬಾಯ್ಪಾಠ ಮಾಡ್ತೀರಾ, ಯಾರು ಬೆಳಗಿನ ಜಾವಕ್ಕೆ ಎದ್ದೊಳ್ತೀರಾ, ಯಾರು ಬೆಳಗಿನ ಜಾವಕ್ಕೆ ಸ್ನಾನ ಮಾಡ್ತೀರಾ, ಯಾರು ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ, ಅವ್ರಿಗೆ ಡೆಫಿನೆಟ್ಟಾಗಿ ಕೆಲಸಗಳಾಗುತ್ತೆ, ಇಮ್ಮಿಡಿಯೇಟಾಗಿ ಕೆಲಸ ಆಗುತ್ತೆ. ಹಾಗಾಗಿ ಅವರು ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಬಾಯ್ಪಾಠ ಮಾಡ್ಕೋಬೇಕು. ಯಾರು ಬಾಯ್ಪಾಠ ಮಾಡಿರಲ್ಲ, ಯಾರು ಬಾಯ್ಪಾಠ ಮಾಡ್ದಲೆ ಸುಮ್ಮನೆ ಫೋನ್ ಮಾಡ್ತಾ ಇರ್ತಾರೆ, ಸುಮ್ಮನೆ ನಮಗೇನೋ ಇದಾಗ್ತಾ ಇರ್ತಾರೆ, ಸುಮ್ಮನೆ ಯಾಕೆಂದರೆ ನಮ್ಮ ಒಂದು ಟೈಮನ್ನು ಇದು ಮಾಡಲಿಕ್ಕೋಸ್ಕರನ ಫೋನನ್ನು ದಯವಿಟ್ಟು ಯಾರು ಮಾಡಬಾರ್ದು ಅಂಥವ್ರು ಕೂಡ. ಯಾಕೆ ಅಂತಂದರೆ ನಮಗೆ ಯಾರು ಬಾಯ್ಪಾಠ ಮಾಡ್ತಿರ್ತಾರೆ ಅವ್ರಿಗೆ ಡೆಫಿನೆಟಾಗಿ ಕೆಲಸ ಆಗುತ್ತೆ. ಅವ್ರಿಗೆ ಡೆಫಿನೆಟಾಗಿ ಆದಿತ್ಯ ಹೃದಯ ಹೋದರೆ ಡೆಫಿನೆಟಾಗಿ ಇದಾಗುತ್ತೆ, ಅವ್ರಿಗೆ ಡೆಫಿನೆಟಾಗಿ ಸಕ್ಸಸ್ ಆಗುತ್ತೆ. ರಾತ್ರಿ ಹೊತ್ತು ಹನುಮಾನ್ ಚಾಲೀಸ ಓದಬೇಕು, ಬೆಳಗ್ಗೆ ಹೊತ್ತು ಆದಿತ್ಯ ಹೃದಯ ಸ್ತೋತ್ರ ಓದಬೇಕು. ಹೀಗಾಗಿ ಆ ಒಂದು ನಿಯಮಗಳನ್ನು, ಏನು ಪೂಜೆಯ ನಿಯಮಗಳಿರುತ್ತೆ ಅದನ್ನು ಖಂಡಿತವಾಗಿ ಎಲ್ಲರೂ ಫಾಲೋ ಮಾಡೋದ್ರಿಂದ ಇಮ್ಮಿಡಿಯೇಟಾಗಿ ಅವ್ರ ಸಕ್ಸಸ್ಸನ್ನು ಕಾಣ್ಬೋದು.
ತುಂಬ ಧನ್ಯವಾದಗಳು ಸ್ವಾಮಿ. ಹರಕೆ ಚೀಟಿ ಹೇಗೆ ತರಿಸ್ಕೋಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ರ. ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು.